ಕಾಡಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸುತ್ತಾ ಎದುರಿಗೆ ಸಿಕ್ಕವರ ಮೇಲೆ ಕೋರೆ ದಾಡೆಗಳಿಂದ ತಿವಿಯುತ್ತಾ ತಮ್ಮದೇ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದ ಇವರೆಲ್ಲ ಇದೀಗ ಬಂದಿಗಳು. ನರಮನುಷ್ಯರಿಗೆ ಕಂಟಕಪ್ರಾಯರಾಗಿ ಅವರು ಬೆಳೆದಿದ್ದ ಫಸಲ್ನೆಲ್ಲ ತಿಂದು ಹಾಳುಗೆಡವುತ್ತಿದ್ದ ಐವರು ದಾಂಡಿಗರು ಈಗ ಪ್ರವಾಸಿಗರ ಮನ ಮುದಗೊಳಿಸುವ ಜಾಬಿಗೆ ಅಪಾಯಿಂಟ್ ಆಗಿದ್ದಾರೆ. ಆದರೆ ಇಲ್ಲಿ ಇವರು ತಮ್ಮ ಹಳೆಯ ಚಾಳಿಯನ್ನು ಮುಂದುವರಿಸುವಂತಿಲ್ಲ. ಶಿಸ್ತಿನ ಜೀವನಕ್ಕೆ ಹೊಂದಿಕೊಳ್ಳಲೇಬೇಕು. ಹಾರಂಗಿ ಕ್ಯಾಂಪಿನಲ್ಲಿರುವ ಐವರು ದಾಂಡಿಗರ ಜೀವನ ಶೈಲಿ ಏನು, ಅವರ ಶಿಸ್ತಿನ ಬದುಕು ಹೇಗಿದೆ, ಬನ್ನಿ ನೋಡೋಣ. ಹಾರಂಗಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಅಣೆಕಟ್ಟು ಇಂದು ಸಾವಿರಾರು ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಇತ್ತೀಚಿನ ವರ್ಷದವರೆಗೂ ಪ್ರವಾಸೋದ್ಯಮ ನಕ್ಷೆಯಲ್ಲಿ ಈ ಸುಂದರ ಡ್ಯಾಂ ಮಾತ್ರ ಇತ್ತು. ಅರಣ್ಯ ಇಲಾಖೆಯು ಅಣೆಕಟ್ಟಿನ ಹಿನ್ನೀರ ಪ್ರದೇಶವನ್ನು ಬಳಸಿಕೊಂಡು ಆನೆ ಕ್ಯಾಂಪ್ ಆರಂಭಿಸಿದ ಬಳಿಕ ಮತ್ತೊಂದು ಪ್ರವಾಸಿ ಆಕರ್ಷಣೆಗೆ ಸೇರ್ಪಡೆಯಾಗಿದೆ. ದುಬಾರೆ ಮತ್ತಿತರ ಶಿಬಿರಗಳಿಂದ ಈ ಹಿನ್ನೀರ ಕ್ಯಾಂಪಿಗೆ ಐವರು ದಾಂಡಿಗರನ್ನು ಅಪಾಯಿಂಟ್ ಮಾಡಲಾಗಿದೆ. ಏಕದಂತ, ವಿಕ್ರಮ, ರಾಮ, ಲಕ್ಷ್ಮಣ ಮತ್ತು ಕರ್ಣ ಎಂಬ ಹೆಸರಿನ ಆನೆಗಳು ಕ್ಯಾಂಪಿನಲ್ಲಿ ಬದುಕು ಕಟ್ಟಿಕೊಂಡಿವೆ. ಒಂದೊಮ್ಮೆ ಕಾಡನ್ನೇ ನಡಗಿಸಿ ಅಕ್ಕಪಕ್ಕದ ಊರುಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಈ ಆನೆಗಳನ್ನು ಸೆರೆ ಹಿಡಿದು ಪಳಗಿಸಿದ ಬಳಿಕವಷ್ಟೇ ಕ್ಯಾಂಪಿನಲ್ಲಿ ಇರಿಸಿಕೊಳ್ಳಲಾಗಿದೆ. ಕ್ಯಾಂಪಿನಲ್ಲಿದ್ದ ಕುಶ ಎಂಬ ಆನೆ ಪುಂಡಾಟ ಮೆರೆಯುತ್ತಾ ಸಹವರ್ತಿಗಳನ್ನು ಕಾಡುತ್ತಿದ್ದ ಕಾರಣ ಅವನನ್ನು ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿದೆ. ಈಗ ಉಳಿದಿರೋದು ಐವರು ದಾಂಡಿಗರು ಮಾತ್ರ. ಹಾರಂಗಿ ಹಿನ್ನೀರಿನ ಮನಮೋಹಕ ಪರಿಸರದಲ್ಲಿ ವೃಕ್ಷೋದ್ಯಾನ ಮತ್ತು ಆನೆ ಕ್ಯಾಂಪ್ ಇದೆ. ಆನೆಗಳನ್ನು ಬೆಳಿಗ್ಗೆ ಸ್ನಾನ ಮಾಡಿಸಲಾಗುತ್ತದೆ. ಬಳಿಕ ಅವು ಹನ್ನೊಂದು ಗಂಟೆವರೆಗೂ ತಮ್ಮ ಚಟುವಟಿಕೆಗಳಿಂದ ಪ್ರವಾಸಿಗರ ಮನ ಮುದಗೊಳಿಸುತ್ತವೆ. ಆನೆಯ ಆಹಾರವೆಂದರೆ ಭತ್ತ. ಭತ್ತದ ಒಣಹುಲ್ಲು, ಬೆಲ್ಲ, ಹೆಸರುಕಾಳು ಮತ್ತು ರಾಗಿ ಮುದ್ದೆ. ಮಾವುತರು ತರುವ ಆಹಾರವನ್ನು ಪ್ರವಾಸಿಗರು ಆನೆಗಳ ಬಾಯಿಗೆ ನೀಡಬಹುದು. ಹನ್ನೊಂದು ಗಂಟೆ ಬಳಿಕ ಆನೆಗಳನ್ನು ಕಾಡಿಗೆ ಬಿಡಲಾಗುತ್ತದೆ. ಸಂಜೆವರೆಗೂ ತಮ್ಮ ತವರಾದ ಕಾಡಿನಲ್ಲೇ ಕಳೆಯುವ ಆನೆಗಳು ಮೂರುವರೆ ಗಂಟೆ ವೇಳೆಗೆ ಕ್ಯಾಂಪಿಗೆ ಮರಳುತ್ತವೆ. ಅದಾಗಲೇ ಮಾವುತರು ಸಂಜೆಯ ಆಹಾರ ಸಿದ್ಧ ಮಾಡುತ್ತಾರೆ. ಸಂಜೆ ಕೂಡ ಪ್ರವಾಸಿಗರಿಗೆ ಕ್ಯಾಂಪ್ ತೆರೆದಿರುತ್ತದೆ. ಅಚ್ಚರಿಯ ಸಂಗತಿ ಎಂದರೆ, ಯಾರ ಮುಲಾಜು ಇಲ್ಲದೆ ಕಾಡಿನಲ್ಲಿ ಖಳನಾಯಕನಂತೆ ಅಡ್ಡಾಡುತ್ತಿದ್ದ ಈ ಐವರು ದಾಂಡಿಗರು ಕ್ಯಾಂಪಿನಲ್ಲಿ ಮಾವುತರ ಅಣತಿಯಂತೆ ನಡೆಯುತ್ತಿವೆ. ಕೂರು ಎಂದರೆ ಕೂರುತ್ತವೆ, ನಿಲ್ಲು ಎಂದರೆ ನಿಲ್ಲುತ್ತವೆ. ತಮ್ಮ ಚಟುವಟಿಕೆಯಲ್ಲಿ ಸಮಯ ಪಾಲನೆ ಮಾಡುತ್ತವೆ. ಮೂಕ ಪ್ರಾಣಿಗಳ ಈ ಶಿಸ್ತಿನ ಜೀವನಕ್ಕೆ ಪ್ರವಾಸಿಗರು ಮಾರು ಹೋಗುತ್ತಾರೆ. ಗುಡಾಣದಂತ ಹೊಟ್ಟೆ, ಮೊರದಗಲದ ಕಿವಿ, ಉದ್ದನೆಯ ಸೊಂಡಿಲು, ಬಲಾಢ್ಯ ಶರೀರ. ಭೂಮಂಡಲದಲ್ಲಿ ತಿಮಿಂಗಿಲವನ್ನು ಬಿಟ್ಟರೆ ಅತಿ ದೊಡ್ಡ ಜೀವಿ ಆನೆ. ಆನೆಯಂತ ಆನೆಯೇ ಮನುಷ್ಯನ ಅಂಕುಶಕ್ಕೆ ಶರಣಾಗಿ ತನ್ನ ನೈಜ ಸ್ವರೂಪವನ್ನೇ ತ್ಯಾಗ ಮಾಡಿರುವುದು ವಿಸ್ಮಯವಲ್ಲವೇ?